ಇಂದೇ ಸಿಗಲಿದ್ಯಾ ಧರ್ಮಸ್ಥಳ ಸಮಾಧಿ ಕೇಸ್ಗೆ ಕ್ಲೈಮ್ಯಾಕ್ಸ್? ಹದಿಮೂರನೇ ಪಾಯಿಂಟ್ನಲ್ಲಿ ಎರಡೆರಡು ಹಿಟಾಚಿ ಬಳಸಿ ಮಣ್ಣು ಅಗೆತ, ಜಿಪಿಆರ್ ಸುಳಿವು ಆಧರಿಸಿ ಇಪ್ಪತ್ತು ಅಡಿವರೆಗೂ ಶೋಧ. ಸದನದಲ್ಲಿ ಸದ್ದು ಮಾಡಿದ ಧರ್ಮಸ್ಥಳ ಪ್ರಕರಣ, ಸರ್ಕಾರದ ವಿರುದ್ಧ ಮುಗಿಬಿದ್ದ ವಿಪಕ್ಷಗಳು. ಇತ್ತ ಆಗಸ್ಟ್ ಹದಿನೇಳರಂದು ಧರ್ಮಸ್ಥಳ ಚಲೋಗೆ ನಿರ್ಧಾರ. ನಮ್ಮವರಿಂದಲೇ ನನ್ನ ವಿರುದ್ಧ ಷಡ್ಯಂತ್ರ ಎಂದು ರಾಜಣ್ಣ ಕಿಡಿ. ರಾಜಕೀಯದಲ್ಲಿ ಹಗೆತನ ಕಾಮನ್ ಎಂದ ಬೆಳಗಾವಿ ಸಾಹುಕಾರ್. ಆಪ್ತನ ವಜಾದ ಬಗ್ಗೆ ತುಟಿಬಿಚ್ಚದ ಸಿಎಂ ಸಿದ್ದರಾಮಯ್ಯ. ರಾಜಣ್ಣ ವಜಾ ಖಂಡಿಸಿ ಭುಗಿಲೆದ್ದ ಆಕ್ರೋಶ. ಮಧುಗಿರಿ ಬಂದ್ ಮಾಡಿ ಬೆಂಬಲಿಗರ ಪ್ರತಿಭಟನೆ, ಭಾರೀ ಹೈಡ್ರಾಮಾ. ಆತ್ಮಹತ್ಯೆಗೆ ಯತ್ನಿಸಿದ ಮೂವರು ಅಭಿಮಾನಿಗಳು. ಯಲ್ಲಮ್ಮನ ಗುಡ್ಡದಲ್ಲಿ ಮಳೆ ಅವಾಂತರ ಹಿನ್ನೆಲೆ ಹುಂಡಿಯಲ್ಲಿ ತೊಯ್ದು ತೊಪ್ಪೆಯಾಗಿದ್ದ ನೋಟುಗಳು. ನೋಟುಗಳನ್ನು ಒಣಗಿಸೋದೆ ಸಿಬ್ಬಂದಿಗೆ ಸರ್ಕಸ್. ದರ್ಶನ್ಗೆ ಜೈಲೋ ಬೇಲೋ, ಇನ್ನೆರಡು ದಿನಗಳಲ್ಲಿ ಬಂದೇ ಬಿಡುತ್ತೆ ಸುಪ್ರೀಂ ಆದೇಶ. ಏನಾಗಲಿದೆ ದಾಸನ ಭವಿಷ್ಯ?